Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
Iran ಮತ್ತು ಅಮೆರಿಕ ಫೈಟಿಂಗ್ ನಿಲ್ಲಿಸ್ತಾ ಇಲ್ಲ. ಒಂದ್ ಕಡೆ ತಮ್ಮ ವಿರುದ್ಧ ದಾಳಿ ಮಾಡಿದ್ರು ಎಂಬಂತಹ ಕಾರಣಕ್ಕೆ Iran ಈಗಲೂ ಕೂಡ ಕೊತ ಕೊತ ಕುದೀತಾ ಇದೆ. ಮತ್ತೊಂದು ಕಡೆ Israel ಮತ್ತೆ ಏನಾದರೂ ನಮ್ಮ ಮೇಲೆ ದಾಳಿ ಮಾಡಿದ್ರೆ ವಿನಾಶ ಗ್ಯಾರಂಟಿ ಅಂತ ಅಂತ ಇದೆ Iran. ಹೀಗೆಲ್ಲ Israel ವಿರುದ್ಧ ಭಾರೀ ದೊಡ್ಡದಾಗಿ ಅವಾಜ್ ಇಡ್ತಾ ಇದ್ದಂತಹ Iran ಈಗ ನೇರವಾಗಿ ಡೊನಾಲ್ಡ್ ಟ್ರಂಪ್ಗೆ ವಾರ್ನಿಂಗ್ ಅನ್ನು ಕೊಟ್ಟಿದೆ. ಹಾಗಾದ್ರೆ Iran ಹೇಳಿದ್ದೇನು? ಅಮೆರಿಕ ಜಗತ್ತಿನ ಶಕ್ತಿಶಾಲಿ ದೇಶವಾಗಿದ್ದು ಜಾಗತಿಕವಾಗಿ ಪ್ರಭಾವಶಾಲಿ ದೇಶವಾಗಿದೆ. ಅದರಲ್ಲೂ ಕೂಡ ಈ ದೇಶದ ವಿರುದ್ಧ ಮಾತನಾಡುವಂತಹ ಶಕ್ತಿ ಯಾರಲ್ಲೂ ಇಲ್ಲ ಅನ್ನುವಂತೆ ಬಾಳ್ತಾ ಇದೆ. ಆದರೆ Iran ಮಾತ್ರ ಅಮೆರಿಕ ವಿರುದ್ಧ ತೊಡೆತಟ್ಟಿ ನಿಂತು Israel ಮೇಲೆ ದಾಳಿಯನ್ನ ಮಾಡಿತ್ತು. ನಂತರ ಏನೇನೋ ಮಾಡಿ ಈ ಎರಡೂ ದೇಶಗಳ ನಡುವೆ ಸಂಧಾನವನ್ನ ಮಾಡಿಸಿ ಯುದ್ಧವನ್ನ ನಿಲ್ಲಿಸಿತ್ತು ಅಮೆರಿಕ. ಇಷ್ಟೆಲ್ಲ ಒದ್ದಾಟದ ಮಧ್ಯೆ ಇದೀಗ Iran ಅಧಿಕಾರಿ ನೀಡಿರುವಂತಹ ಹೇಳಿಕೆ ಅಮೆರಿಕ ಹಾಗೆ Iran ದೇಶದ ನಡುವೆ ಇನ್ನಷ್ಟು ಬೆಂಕಿಯ ಕಿಡಿಯನ್ನ ಹೊತ್ತಿಕೊಳ್ಳುವಂತೆ ಮಾಡಿದೆ. ಇನ್ನು Donald Trump ಜೀವಕ್ಕೆ Iran ಬೆದರಿಕೆ. ಹೌದು, Iran ಸೇನಾಧಿಕಾರಿ ಇದೀಗ ಡೊನಾಲ್ಡ್ ಟ್ರಂಪ್ಗೆ ಒಂದು ಸವಾಲನ್ನ ಹಾಕಿದ್ದಾರೆ. ಅಂದಹಾಗೆ Donald Trump ತಮ್ಮದೇ ನೆಲದಲ್ಲೂ ಕೂಡ ಸೇಫ್ ಆಗಿಲ್ಲ. ಟ್ರಂಪ್ ಅವರು ಆರಾಮವಾಗಿ ಇರುವಾಗಲೇ ನಮ್ಮ ಡ್ರೋನ್ಗಳಿಗೆ ನಾವು ಕೆಲಸವನ್ನ ಕೊಡಬಹುದಾ ಅಂತ ಹೇಳಿದ್ದಾರೆ. ಹೀಗೆ Iran ಅಧಿಕಾರಿ ನೀಡಿದ ಹೇಳಿಕೆ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಅಂದ್ರೆ ಒಂದ್ ರೀತಿಯಲ್ಲಿ Iran ಅಮೆರಿಕಗೆ ಬೆದರಿಕೆಯ ಕರೆಯನ್ನ ಹಾಕಿದೆ. ಅಂದ್ರೆ ಅದರಲ್ಲೂ ಕೂಡ ಡೊನಾಲ್ಡ್ ಟ್ರಂಪ್ಗೆ ಬೆದರಿಕೆಯನ್ನ ಹಾಕಿದ್ದಾರೆ. ಆದರೆ ಅಮೆರಿಕ ಅಧ್ಯಕ್ಷ Donald Trump ಮಾತ್ರ Iran ಬೆದರಿಕೆಗೆ ಕೇರ್ ಮಾಡೇ ಇಲ್ಲ. ಅಮೆರಿಕದ ಒಳಗೆ ನುಗ್ಗೋದು ಸುಲಭ. ಹೌದು, ಇಡೀ ಜಗತ್ತಿನಲ್ಲೇ ಅತ್ಯಂತ ಶಕ್ತಿಶಾಲಿ ಸೇನೆಯನ್ನ ಹೊಂದಿರುವಂತಹ ಅಮೆರಿಕ ಯಾವುದೇ ದೇಶದ ವಿರುದ್ಧ ಸುಲಭವಾಗಿ ಯುದ್ಧ ಮಾಡುವಂತಹ ಶಕ್ತಿಯನ್ನ ಹೊಂದಿದೆ. ಇದೇ ಕಾರಣಕ್ಕೆ ಸುಮ್ಮನೆ ಹಲವು ದೇಶಗಳ ವಿರುದ್ಧ ಯುದ್ಧವನ್ನ ಮಾಡಿ ಅಮೆರಿಕ ಅತಂತ್ರ ಮಾಡಿದೆ ಅನ್ನುವಂತಹ ಆರೋಪ ಕೂಡ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ Iran ಅಧಿಕಾರಿ ಅಮೆರಿಕದ ಒಳಗೆ ನುಗ್ಗಿ ಅಧ್ಯಕ್ಷರ ಮೇಲೆ ದಾಳಿ ಮಾಡುವ ಬೆದರಿಕೆ ಕೂಡ ಹಾಕಿದ್ದು ಚರ್ಚೆಗೆ ಗ್ರಾಸವಾಗಿತ್ತು. ಆದರೆ ಅಮೆರಿಕದ ಒಳಗೆ ಬೇರೆ ದೇಶದ ಕ್ಷಿಪಣಿ ಅಂದರೆ ಮಿಸೈಲ್ಗಳು ನುಗ್ಗೋದು ಕಷ್ಟದ ಕೆಲಸವೇ ಆಗಿದೆ.
ಭಾರತದ ಮೇಲೆ ದಾಳಿಯನ್ನ ಮಾಡಲಿಕ್ಕೆ Pakistan ದ ಭಯೋತ್ಪಾದಕ ಗುಂಪು Nepal ಮಾರ್ಗವನ್ನ ಬಳಸಬಹುದು ಅನುಮಾನ ಇದೀಗ ಮೂಡ್ತಾ ಇದೆ. ಯಾಕೆ ಏನು ಅಂತ ಅಂದ್ರೆ, Pakistan ದ ಮೂಲದ ಭಯೋತ್ಪಾದಕ ಗುಂಪುಗಳಾದ ಲಷ್ಕರ್ ಎ ತೈಬಾ ಮತ್ತು ಜೈಷ್ ಎ ಮೊಹಮ್ಮದ್ ಭಾರತದ ಮೇಲೆ ದಾಳಿಯನ್ನ ಮಾಡಲಿಕ್ಕೆ Nepal ವನ್ನ ರಸ್ತೆ ಮಾರ್ಗವಾಗಿ ಅಥವಾ ಸಾರಿಗೆಯ ಒಂದು ಮಾರ್ಗವಾಗಿ ಬಳಸಬಹುದು ಅಂತ ಹೇಳಿಬಿಟ್ಟು Nepal ಅಧ್ಯಕ್ಷರ ಸಲಹೆಗಾರ ಸುನಿಲ್ ಬಹದ್ದೂರ್ ತಾಪಾ ಎಚ್ಚರಿಕೆಯೊಂದನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಭಾರತದಲ್ಲಿ ಭಯೋತ್ಪಾದಕ ದಾಳಿಗಳು ಹೆಚ್ಚಾದರೆ ಅದು Nepal ದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಪ್ರಾದೇಶಿಕ ಶಾಂತಿ ಹಾಗೆ ಸ್ಥಿರತೆಯನ್ನು ಅದು ಹಾಳು ಮಾಡ್ತದೆ. ಅಂದರೆ ಭಾರತದಲ್ಲಿ ಭಯೋತ್ಪಾದಕ ದಾಳಿಗಳು ಹೆಚ್ಚಾಗ್ತಾ ಇದ್ದಂತೆ Nepal ದಲ್ಲೂ ಕೂಡ ಸಮಸ್ಯೆಗಳು ಉದ್ಭವಿಸ್ತದೆ. ಅಲ್ಲಿ ಶಾಂತಿ ಮತ್ತು ಸ್ಥಿರತೆ ಹಾಳಾಗಬಹುದಾದ ಸಾಧ್ಯತೆ ಇದೆ ಅನ್ನುವಂತಹ ಆತಂಕವನ್ನು ಇದೀಗ Nepal ಹೊರಹಾಕಿದೆ. ಇನ್ನು ಕಾಠ್ಮಂಡುವಿನಲ್ಲಿ Nepal Institute for International Cooperation and Engagement ಆಯೋಜಿಸಿದಂತಹ ಉನ್ನತ ಮಟ್ಟದ ವಿಚಾರ ಸಂಕಿರಣದಲ್ಲಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಇನ್ನು ದಕ್ಷಿಣ ಏಷ್ಯಾದಲ್ಲಿ ಭಯೋತ್ಪಾದನೆಯ ತುರ್ತು ಸಮಸ್ಯೆಯ ಕುರಿತು ಚರ್ಚಿಸಲಿಕ್ಕೆ ಈ ಒಂದು ಸಮ್ಮೇಳನದಲ್ಲಿ ಪ್ರಮುಖ ಪ್ರಾದೇಶಿಕ ತಜ್ಞರು ಭಾಗವಹಿಸಿದ್ರು. ಇನ್ನು ಭಾರತದಲ್ಲಿ ನಡೆಯುವ ಭಯೋತ್ಪಾದಕ ಘಟನೆಗಳು ಆಗಾಗ Nepal ದಲ್ಲಿಯೂ ಕೂಡ ಅದರ ಪ್ರಭಾವವನ್ನು ಬೀರ್ತದೆ. ಅಂದರೆ ಭಾರತದಲ್ಲಿ ಭಯೋತ್ಪಾದಕ ಘಟನೆಗಳು ನಡೆದ್ರೆ Nepal ದಲ್ಲಿಯೂ ಕೂಡ ಸಮಸ್ಯೆ ಎದುರಾಗುತ್ತೆ. ಇದು ಪ್ರಾದೇಶಿಕ ಶಾಂತಿ ಹಾಗೆ ಅಲ್ಲಿನ ಒಂದು ಉತ್ತಮವಾದ ವಾತಾವರಣಕ್ಕೆ ಹಾನಿಯನ್ನು ತರ್ತದೆ ಅಂತ ಹೇಳಿ ತಾಪ ಹೇಳಿದ್ದಾರೆ. ಇನ್ನು Pakistan ಭಯೋತ್ಪಾದಕ ಸಂಘಟನೆಗಳಿಗೆ ನಿರಂತರವಾಗಿ ಬೆಂಬಲವನ್ನು ಕೊಡೋದನ್ನು ಕೂಡ ಅವರು ಈ ಸಂದರ್ಭದಲ್ಲಿ ಟೀಕಿಸಿದ್ದಾರೆ. ಇನ್ನು ಭಾರತ ಮತ್ತು Nepal 1751 ಕಿಲೋಮೀಟರ್ ಉದ್ದದ ಒಂದು ಮುಕ್ತವಾದ ಒಂದು ಗಡಿಯನ್ನು ಹಂಚಿಕೊಂಡಿದೆ. ಕನಿಷ್ಠ ಭದ್ರತಾ ತಪಾಸಣೆಗಳೊಂದಿಗೆ ಕಾರ್ಯನಿರ್ವಹಿಸ್ತದೆ. ಅಂದರೆ ಇಲ್ಲಿ ಅತ್ಯಂತ ಕಟ್ಟುನಿಟ್ಟಿನ ಒಂದು ಭದ್ರತಾ ತಪಾಸಣೆ ಇರೋದಿಲ್ಲ. ಹಾಗಾಗಿ ಇದು ಕೂಡ ಒಂದು ಸಮಸ್ಯೆ. ಇದು ಭಯೋತ್ಪಾದಕರು ಭಾರತಕ್ಕೆ ನುಸುಳಲಿಕ್ಕೆ ಸಹಾಯ ಮಾಡಿಕೊಡ್ತದೆ. ಆಗಾಗ ತಮ್ಮ ಗುರುತನ್ನ ಮರೆ ಮಾಡಲಿಕ್ಕೆ ನಕಲಿ Nepal ದ ದಾಖಲೆಗಳನ್ನು ಬಳಸ್ತಾರೆ. Pakistan ಮೂಲದ ಲಷ್ಕರ್ ಎ ತೈಬಾ ಮತ್ತು ಜೈಷ್ ಎ ಮೊಹಮ್ಮದ್ನಂತಹ ಸಂಘಟನೆಗಳ ಹಲವಾರು ಭಯೋತ್ಪಾದಕರು ಈ ಹಿಂದೆ Nepal ಮೂಲಕ ಭಾರತಕ್ಕೆ ನುಸುಳಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾಗ ಬಂಧಿಸಲ್ಪಟ್ಟಿದ್ದಾರೆ ಅಂತಲೂ ಕೂಡ Nepal ದ ಅಧ್ಯಕ್ಷರ ಸಲಹೆಗಾರ ಹೇಳಿರುವಂಥದ್ದು. ಅಂದರೆ ಭಾರತಕ್ಕೆ ಎಲ್ಲ ಕಡೆಯಿಂದಲೂ ಸಮಸ್ಯೆ ಅಂತಲೇ ಹೇಳಬಹುದು. ಅಂದರೆ Pakistan ಮಾತ್ರ ಅಲ್ಲ, ಈ ಕಡೆ ಚೈನಾ ಕೂಡ ಅದರ ಬುದ್ಧಿಯನ್ನು ತೋರಿಸುತ್ತೆ, ಈ ಕಡೆಯಿಂದ ಬಾಂಗ್ಲಾದೇಶ, ಇದೀಗ Nepal ಕೂಡ ಆತಂಕವನ್ನು ಹೊರಹಾಕಿದೆ. ಅಂದರೆ ಭಾರತಕ್ಕೆ ಉಗ್ರರು ನುಸುಳಲಿಕ್ಕೆ ನಮ್ಮನ್ನು ಬಳಸ್ಕೊಂಡು, ಅಂದರೆ ನಮ್ಮ ದೇಶವನ್ನು ಬಳಸ್ಕೊಂಡು ಬರುವ ಸಾಧ್ಯತೆ ಇದೆ. ಹಾಗಾಗಿ ಭಾರತ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, Nepal ದಲ್ಲಿಯೂ ಕೂಡ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ಮಾತನ್ನು ಅವರು ಹೇಳಿರುವಂಥದ್ದು.
ಸ್ನೇಹಿತರೆ, Pakistan ದ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಅಲ್ಲಿನ ಅಧ್ಯಕ್ಷನಾಗಲಿಕ್ಕೆ ಹೊಂಚು ಹಾಕ್ತಾ ಇದ್ದಾನೆ ಅನ್ನುವಂತಹ ಸುದ್ದಿ ಬಹಳಷ್ಟು ವೈರಲ್ ಆಗಿತ್ತು. ಇದರ ಕುರಿತು ಪ್ರಧಾನಿ ಶರೀಫ್ ಏನು ಹೇಳಿದ್ದಾರೆ, ಶೆಹಬಾಜ್ ಶರೀಫ್, ನೋಡೋಣ. ಸ್ನೇಹಿತರೆ, Pakistan ದ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಅವರನ್ನ ಪದಚ್ಯುತಗೊಳಿಸಿ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅವರು ಅಧ್ಯಕ್ಷನಾಗಬೇಕು. ನಾನು ಏನಂತ ಹೇಳಿದ್ರೆ Pakistan ದ ಹಿಡಿತವನ್ನು ಮತ್ತಷ್ಟು ಸಾಧಿಸಬೇಕು ಅನ್ನುವಂತಹ ಒಂದು ಆಕಾಂಕ್ಷೆ ಆತನಿಗಿತ್ತು ಎನ್ನುವಂತಹ ಒಂದು ಸುದ್ದಿ ಸೋಷಿಯಲ್ ಮೀಡಿಯಾ ಆಗಿರಬಹುದು, ಹಾಗೆ ವಿದೇಶಿ ಮಾಧ್ಯಮಗಳು, ನಮ್ಮ ರಾಷ್ಟ್ರೀಯ ಮಾಧ್ಯಮಗಳು ವರದಿಯನ್ನು ಮಾಡಿದ್ವು. ಇಂತಹ ಒಂದು ಮೆಸೇಜನ್ನು ಇದೀಗ ಬಲವಾಗಿ ನಿರಾಕರಿಸಿರುವ ಪ್ರಧಾನಿ ಶೆಹಬಾಜ್ ಶರೀಫ್, ಅಂತಹ ಹೇಳಿಕೆಗಳು, ಸುದ್ದಿಗಳು ಕೇವಲ ರೂಮರ್ಸ್ ಅಷ್ಟೇ ಅಂತ ಹೇಳಿದ್ದಾರೆ. ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಅಧ್ಯಕ್ಷರಾಗುವ ಯಾವುದೇ ಒಂದು ಆಸೆಯನ್ನು ಅವರು ವ್ಯಕ್ತಪಡಿಸಲಿಲ್ಲ ಅಥವಾ ಅಂತಹ ಯಾವುದೇ ಯೋಜನೆ ಕೂಡ ಇಲ್ಲ ಅಂತ ಹೇಳಿ ಶರೀಫ್ ತಿಳಿಸಿದ್ದಾರೆ, ಅಂದರೆ ಮೊಹಮ್ಮದ್ ಶರೀಫ್. ಇನ್ನು ಜರ್ದಾರಿ ಮುನೀರ್ ಅವರು ಪರಸ್ಪರ ಗೌರವವನ್ನು ಹೊಂದಿದ್ದಾರೆ, ಅವರ ಮಧ್ಯೆ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅಲ್ಲದೆ Pakistan ದ ಪ್ರಗತಿ ಮತ್ತು ಸಮೃದ್ಧಿಯ, ಅಂದರೆ Pakistan ದ ಡೆವಲಪ್ಮೆಂಟ್ ಆಗಿರಬಹುದು, ಅಲ್ಲಿನ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡೋದು, ಇದರ ಒಂದು ಕುರಿತು ಅವರಿಬ್ಬರು ಆಲೋಚನೆಯನ್ನು ಹೊಂದಿದ್ದಾರೆ, ಗುರಿಯನ್ನು ಹೊಂದಿದ್ದಾರೆ ಅಂತ ಹೇಳಿದ್ದಾರೆ. ಅಧ್ಯಕ್ಷ ಜರ್ದಾರಿ, ಪ್ರಧಾನಿ ಶೆಹಬಾಜ್ ಶರೀಫ್ ಮತ್ತು ಸೇನಾ ಮುಖ್ಯಸ್ಥರನ್ನ ಗುರಿಯಾಗಿಸ್ಕೊಂಡು ಈ ಅಪಪ್ರಚಾರವನ್ನು ಯಾರು ಮಾಡ್ತಾ ಇದ್ದಾರೆ ಅಂತ ನಮಗೆ ಸಂಪೂರ್ಣವಾಗಿ ತಿಳಿದಿದೆ ಅಂತ ಹೇಳಿ ಶೆಹಬಾಜ್ ಶರೀಫ್ ಅವರು ಹೇಳಿದ್ದಾರೆ. ಇನ್ನು ಅಧ್ಯಕ್ಷರನ್ನ ರಾಜೀನಾಮೆ ಕೇಳುವ ಬಗ್ಗೆ ಯಾವುದೇ ರೀತಿಯಾದಂತಹ ಚರ್ಚೆಗಳು ನಡೆದಿಲ್ಲ, ಅಂತಹ ಯಾವುದೇ ಆಲೋಚನೆಗಳು ಸದ್ಯಕ್ಕೆ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಆಸಿಮ್ ಮುನೀರ್ ಅವರನ್ನ 3 ವರ್ಷಗಳ ಅವಧಿಗೆ 2022ರಲ್ಲಿ ಸೇನಾ ಮುಖ್ಯಸ್ಥರ ಹುದ್ದೆಗೆ ಬಡ್ತಿಯನ್ನು ಕೊಡಲಾಗಿತ್ತು. ಆದರೆ ಕಳೆದ ವರ್ಷ ಅವರ ಅವಧಿಯನ್ನು 5 ವರ್ಷಕ್ಕೆ ಸರ್ಕಾರ ವಿಸ್ತರಿಸಿತ್ತು. ಅವರನ್ನು ಮತ್ತೊಂದು ಅವಧಿ ವಿಸ್ತರಿಸುವ ಸಾಧ್ಯತೆ ಕೂಡ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಏನೋ ಪ್ರಧಾನಿ ಹುದ್ದೆಗೆ ಶೆಹಬಾಜ್ ಶರೀಫ್ ಅವರ ಹೆಸರನ್ನು ಬೆಂಬಲಿಸಿದ್ದಕ್ಕಾಗಿ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಜರ್ದಾರಿ ಕಳೆದ ವರ್ಷ ಆಯ್ಕೆಯಾಗಿದ್ರು. ಇನ್ನು ಜರ್ದಾರಿ ಮತ್ತು ಅವರ ಪುತ್ರ ಬಿಲಾವಲ್ ಭುಟ್ಟೋ ಜರ್ದಾರಿ ಇಬ್ಬರು ಕೂಡ ಸರ್ಕಾರದೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿದ್ದಾರೆ. ಹಾಗಾಗಿ ಅವರನ್ನ ಕಳಗಿಳಿಸಿ, ಅಂದ್ರೆ ಜರ್ದಾರಿ ಅವರನ್ನ ಕಳಗಿಳಿಸಿ ಆಸಿಮ್ ಮುನೀರ್ ಪಟ್ಟಕ್ಕೆ ಇರುವಂತಹ ಯಾವುದೇ ಸಾಧ್ಯತೆ ಇಲ್ಲ ಅಂತಲೂ ಹೇಳಲಾಗ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International NewsUpdates. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.